ಇವತ್ತಿನ ದಿನ ಕಾಯಕ ಯೋಗಿ ನಮ್ಮ ಮಾದಿಗ ಸಮಾಜದ ಮನೆ ದೇವರಾದಂತ ಶಿವಶರಣ ಮಾದರ ಚೆನ್ನಯ್ಯನವರ 975ನೇ ಜಯಂತಿ ಇವತ್ತು ಕಲಬುರಗಿ ನಗರದಲ್ಲಿ ಒಂದು ಬಹಳ ವಿಜೃಂಭಣೆಯಿಂದ ಇವತ್ತಿನ ದಿನ ಹಲಗಿ ಮತ್ತು ಡೊಳ್ಳು ಮತ್ತು ಇನ್ನಿತರ ಒಂದು ಕುಂಭಮೇಳದೊಂದಿಗೆ ಇವತ್ತು ಭವ್ಯ ಮೆರವಣಿಗೆ ಹೊರಟು ಇವತ್ತು ಕಲಬುರಗಿ ನಗರಕ್ಕೆ ಈ ಎಲ್ಲಾ ಕಲಬುರಗಿ ನಗರದ ಎಲ್ಲಾ ತಾಲೂಕದ ನಮ್ಮ ಸಮಾಜದ ಹಿರಿಯ ಹೋರಾಟಗಾರರು, ಯುವ ಹೋರಾಟಗಾರರು ಮತ್ತು ಸಮಾಜ ಚಿಂತಕರು ಮತ್ತು ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿರುವ ತಮ್ಮ ಮಾದಿಗ ಸಮಾಜದ ಅಭಿಮಾನಿಗಳಿಗೆ ಮತ್ತು ರಕ್ತ ಸಂಬಂಧಿಗಳಿಗೆ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುವುದರ ಮುಖಾಂತರ ಇವತ್ತು ಮಾದರ ಚೆನ್ನಯ್ಯನವರು ನಮ್ಮ ಕುಲದೇವರಾದಂತ ನಮ್ಮ ಮಾದರ ಚೆನ್ನಯ್ಯನವರ ಒಂದು ಶಿವಶರಣ ಒಂದು ಶಿವನನ್ನೇ ಕೆಳಗಿಳಿಸಿ ಅಂಬಲಿ ಕುಡಿಸಿದಂತ ಅಂಶದವರಾಗಿದ್ದರು ಕೂಡ ಇವತ್ತು ಒಂದು ಒಗ್ಗಟ್ಟಿನಿಂದ ಒಂದು ಕಾರ್ಯಕ್ರಮ ಏನು ಆಯೋಜನೆ ಮಾಡಿದ್ದೀವಿ. ಆ ಕಾರ್ಯಕ್ರಮ ಏಕೆ ಕಲಬುರಗಿ ಜಿಲ್ಲೆಯ ಎಲ್ಲಾ ಜನಾಂಗದ ಒಂದು ವ್ಯಕ್ತಿಗಳ ಬೆಂಬಲ ಮಾಡಿದವರೊಂದಿಗೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು ಹೇಳುವುದರ ಮುಖಾಂತರ ಇನ್ನು ಕೆಲವೇ ಕೆಲವು ಸಮಯದಲ್ಲಿ ರಂಗಮಂದಿರದಲ್ಲಿ ಭಾರೀ ಬಹಿರಂಗ ಸಭೆ ಆಯೋಜನೆ ಮಾಡಲಾಗಿದೆ. ಆ ಆಯೋಜನೆಯಲ್ಲಿ ನಮ್ಮ ಶಾಸಕರು ಮತ್ತು ಸಚಿವರು ಮತ್ತು ಸಮಾಜ ಚಿಂತಕರು ಮತ್ತು ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಮಾದಿಗರ ಶಕ್ತಿ ಪ್ರದರ್ಶನ ಮಾಡುವುದರೊಂದಿಗೆ ಇವತ್ತು ಕಲಬುರಗಿ ಜಿಲ್ಲೆಯ ಎಲ್ಲಾ ಜನಾಂಗದವರು ಕೂಡ ನನ್ನ ಶಿವಶರಣ ಮಾದರ ಜಯಂತಿಯ ಪರವಾಗಿ ಎಲ್ಲರಿಗೂ ಒಂದು ಜಯಂತ್ಯೋತ್ಸವ ಶುಭಾಶಯಗಳು ಹೇಳುವ ಮುಖಾಂತರ ಈ ಕಾರ್ಯಕ್ರಮ ಇನ್ನು ಕೆಲವೇ ಕೆಲವು ಸಮಯದಲ್ಲಿ ಪ್ರಾರಂಭ ಮಾಡಿ ಮುಂದೆ ಈ ನಮ್ಮ ಮಾದರ ಶಿವಶರಣ ಮಾದರ ಚೆನ್ನಯ್ಯರ ಒಂದು ಜೀವನ ಚರಿತ್ರೆಯ ಬಗ್ಗೆ ಮಾತನಾಡುತ್ತಾರೆ. ಆ ಮಾದರ ಚೆನ್ನಯ್ಯನವರು ನಮ್ಮ ಮಾದಿಗರಿಗೆ ಒಂದು ಶಕ್ತಿ ತುಂಬಿದಂತ ಶಕ್ತಿ ಆಗಿದೆ ಗೊತ್ತಾ. ಇವತ್ತು ಮಾದರ ಚೆನ್ನಯ್ಯನವರ ಜಯಂತಿ ಕಲಬುರಗಿ ನಗರದ ಬಹಳ ವಿಜೃಂಭಣೆ ಮಾಡಿದ್ದಕ್ಕಾಗಿ ಮತ್ತು ಕಲಬುರಗಿ ಜಿಲ್ಲೆಯ ಎಲ್ಲ ನಾಗರಿಕರಿಗೂ ಶುಭ ಕೋರುವುದರೊಂದಿಗೆ ಈ ಕಾರ್ಯಕ್ರಮ ಇನ್ನು ಕೆಲವೇ ಕೆಲವು ಕ್ಷಣದಲ್ಲಿ ಪ್ರಾರಂಭ ಮಾಡಿ ಒಂದು ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿ ತಮ್ಮೆಲ್ಲರಿಗೆ ಅಭಿನಂದನೆ ಹೇಳುವುದರ ಮುಖಾಂತರ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ನಾನು ದಶರಥ್ ಕಲಬುರ್ಗಿ, ಸಮಾಜ ಮುಖಂಡರು.
ದಿವ್ಯ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯ ಶ್ರೀ ಶ್ರೀಶೈಲ ಮಠ ಡಾಕ್ಟರ್ ಸಾರಂಗದ ದೇಶಿಕೇಂದ್ರ ಶ್ರೀಶೈಲಂ ಸುರಪ.
ದಶರಥ್ ಸರ್.
ನಿವೃತ್ತ ಗ್ರಂಥಪಾಲಕರಾಗಿರ್ತಕ್ಕಂಥ ಡಾಕ್ಟರ್ MD Kattimani sir ಅವರು ಈ ವೇದಿಕೆಗೆ ಆಹ್ವಾನಿಸಬೇಕೆಂಬುದಾಗಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಡಾಕ್ಟರ್ MD Kattimani sir ಅವರು ದಯಮಾಡಿ ವೇದಿಕೆಯ ಮೇಲೆ ಆಸೀನರಾಗಬೇಕೆಂಬುದಾಗಿ ಅವರಿಗೆ ನಾನು ಕೇಳ್ಕೊಳ್ತೇನೆ. ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಆಮೇಲೆ ನಾವು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ.
ಅಭಿಷೇಕ್ ಗೌಡ್ರೆ.
ಮಾರುತಿ ಕೊಡಕಲ್ ಶಾಪೂರ್ ನಾಟಕರು ಇವರು ವೇದಿಕೆಗೆ ಆಹ್ವಾನಿಸಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೇವೆ.
ಇಂದು ಗುಲ್ಬರ್ಗದ SM Pandit ರಂಗಮಂದಿರದಲ್ಲಿ ಜಿಲ್ಲಾ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಅದರ ಅಡಿಯಲ್ಲಿ ಶಿವಶರಣ ಮಾದರ ಚೆನ್ನಯ್ಯನವರ 975ನೇ ಜಯಂತಿಯನ್ನು ಅದ್ದೂರಿಯಾಗಿ ಮತ್ತು ಯಶಸ್ವಿಯಾಗಿ ಆಗಲಿಕ್ಕೆ ನಮ್ಮ ತಾಲೂಕಾ ಮಾದಿಗ ಸಮಾಜದ ಮುಖಂಡರು ಮತ್ತು ನಗರದ ವಿವಿಧ ಬಡಾವಣೆಯಿಂದ ಬಂದಂತ ಯುವಕರು, ಮಹಿಳೆಯರು, ಮುಖಂಡರು ಬಂದು ಈ ಕಾರ್ಯಕ್ರಮಕ್ಕೆ ಮತ್ತು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿ ಎಲ್ಲರಿಗೂ ನನ್ನ ಕುಲ ಬಾಂಧವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಅದೇ ರೀತಿ ನಮ್ಮ ಮುಖ್ಯ ಅತಿಥಿಗಳು ಬಂದಿದ್ದ ಅವರಿಗೂ ಕೂಡ ಮತ್ತು ಮಾಧ್ಯಮ ಮಿತ್ರರಿಗೂ ಕೂಡ ನಮ್ಮ ಸಂಪೂರ್ಣವಾಗಿ ನಮಗೆ ಬೆನ್ನೆಲುಬಾಗಿ ಸಹಕಾರ ನೀಡಿದ್ದಕ್ಕಾಗಿ ಅವರಿಗೆ ತುಂಬ ಹೃದಯದಿಂದ ನಾನು ಅಭಿನಂದನೆ ಸಲ್ಲಿಸುತ್ತೇನೆ.
ಶ್ರೀ ಪೂಜ್ಯರ ಮಾದಿಗರ ಚೆನ್ನಯ್ಯ ಸ್ವಾಮಿಯವರ 975ನೇ ಜಯಂತ್ಯೋತ್ಸವ ಅಂಗವಾಗಿ ಇವತ್ತು ನಾವು ಶಾಸಕರ ಅಲ್ಲಮಪ್ರಭು ಪಾಟೀಲ್ ಅವರು ಬರಬೇಕಾಗಿತ್ತು. ಅವರು ಅನೇಕ ಕಾರಣಗಳಿಂದ ಬೆಂಗಳೂರಿಗೆ ಹೋಗಿದ್ದಾರೆ. ನಾನು ಅವ್ರ ಮಗನಾಗಿ ಅಭಿಷೇಕ್ ಪಾಟೀಲ್ ಬಂದಿದ್ದೀನಿ. ಇವತ್ತಿನ ಭಾಳ ಅದ್ಧೂರಿಯಾಗಿ ಒಂದು ಮೆರವಣಿಗೆ ಮೂಲಕ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಗಿದೆ. ನಮ್ಮ ಲಿಂಗರಾಜ್ ತಾರ್ಫಿಲ್ ನೇತೃತ್ವದಲ್ಲಿ ಶ್ಯಾಮ್ ನಾಟೇಕರಣ್ಣವರು ಅನೇಕರು ಎಲ್ಲರೂ ಹಿರಿಯರು ಭಾಗಿಸಿದರು. ಹಾಗೆ ಈಗಾಗಲೇ ನಮ್ಮ ಸುಲ್ಪುರ್ ಸ್ವಾಮಿಗಳು ಮಾತಾಡಿದ್ರು. ಹಾಗೆ ತಿಪ್ಪಣ್ಣಪ್ಪ ನಮ್ಮ ಹಿರಿಯರು ಕಾಕನವರಾದ ತಿಪ್ಪಣ್ಣಪ್ಪ ಕಮಕನೂರು ಸಾಹೇಬರು ಮಾತಾಡಿದರು. ಈಗಾಗಲೇ ಹೇಗೆ ನಮ್ಮದು ಪೂಜೆ ನಿಜ ಮಾದಿಗರ ಚೆನ್ನಯ್ಯ ಸ್ವಾಮಿಯವರ ಒಂದು ಪ್ರತಿಷ್ಠಾಪನೆ ಮಾಡಬೇಕಂತ ಅವರು ಬೇಡಿಕೆ ಇದೆ. ಅದು ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಮಾಡಿಕೊಡ್ತೇವೆ ಅಂತ ಹೇಳಿ, ಹಾಗೆ ಅವ್ರದ್ದು ಸಮುದಾಯ ಭವನ, ಮಾದಿಗರ ಸಮಾಜ ಸಮುದಾಯ ಭವನ ಒಂದು ಅರ್ಧಕ್ಕೆ ನಿಂತಿದೆ. ಒಂದು 10 ಕೋಟಿ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಇನ್ನೊಂದು 4 ಕೋಟಿ ಬೇಕಂತ ಅವರು ಇದು ಮಾಡಿದ್ದಾರೆ. KKRDBಯಿಂದ ನಾವು ಹಾಗೂ ನಮ್ಮ ಮಂತ್ರಿಗಳಾದ ಪ್ರಿಯಾಂಕ್ ಸಾಹೇಬರ ಕಡೆಯಿಂದ ಅನುದಾನ ಕಡೆಯಿಂದ ನಾವು ಮಾಡಿಸ್ಕೊಡ್ತೇವೆ ಅಂತ ಹೇಳಿ ಅವ್ರಿಗೆ ಇವತ್ತಿನ ದಿವಸ ಹೇಳುತ್ತಾ, ಹಾಗೆ ಈ ಜಯಂತಿಗೋಸ್ಕರ ಬಂದಿದ್ದ ಎಲ್ಲ ಜನರಿಗೆ ಒಂದು ಸ್ವಾಗತ ಕೋರುತ್ತಾ
ನಮ್ಮ ಸಮಾಜದ ಕುಲದೇವರಾಗಿರ್ತಕ್ಕಂಥ ಶ್ರೀ ಶಿವಶರಣ ಮಾದರ ಚೆನ್ನಯ್ಯನವರ 975ನೆಯ ಜಯಂತ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನಾವೆಲ್ಲರೂ ಕೂಡ ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ತಾಲೂಕದಿಂದ, ನಗರದಿಂದ, ಹಳ್ಳಿಯಿಂದ ಎಲ್ಲರೂ ಕೂಡ್ಕೊಂಡು ಬಂದು ಇವತ್ತು ದೊಡ್ಡ ಪ್ರಮಾಣದ ಒಂದು ಈ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ.
ಇದಕ್ಕೆ ಜೊತೆ ಜೊತೆಗೆ ನನಗೆ ಭಾಳ ಒಂದು ಸಂತೋಷದ ವಿಷಯ ಏನಂತೇಳಂತಂದರೆ, ಇವತ್ತು ನನ್ನೆಲ್ಲ ಸಮಾಜದ ಕುಲಬಾಂಧವರಲ್ಲಿ ನಾನು ಒಂದು ಮನವಿಯನ್ನು ಮಾಡಿಕೊಂಡಿದ್ದೆ. ಈ ಒಂದು ನಮ್ಮ ಸ್ವಾಭಿಮಾನಿ ನಮ್ಮ ಕುಲದೇವರಾಗಿರ್ತಕ್ಕಂಥ ಶಿವಶರಣ ಮಾದಾರ ಚೆನ್ನಯ್ಯನವರು ಸ್ವಾಭಿಮಾನದಿಂದ ಬದುಕಿರ್ತಕ್ಕಂಥ ಒಬ್ಬ ಮಹಾನ್ ಶಿವಭಕ್ತ, ಅಂಥವರ ಜಯಂತಿಯನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ಚಂದಪಟ್ಟಿಯನ್ನು ಕೇಳದೆ ಈ ಜಯಂತಿಯನ್ನು ಆಚರಣೆ ಮಾಡೋಣ ಅಂತಕ್ಕಂಥ ಮನವಿಯನ್ನು ಮಾಡಿ ಅವರಲ್ಲಿ ಸಹಕಾರ ಕೇಳಿದ್ದೆ. ಅದಕ್ಕೆ ನನ್ನ ಸಮಾಜದವರು ಪ್ರತಿಯೊಬ್ಬರೂ ಕೂಡ ಸರ್ಕಾರಿ ನೌಕರರಾಗಿರ್ಬೋದು, ಗುತ್ತಿಗೆದಾರರಾಗಿರ್ಬೋದು, ಕೂಲಿ ನಾಲಿ ಮಾಡ್ತಕ್ಕಂಥ ಕೆಲಸಗಾರರಾಗಿರ್ಬೋದು, ಆಟೋ ರಿಕ್ಷಾ ಹೊಡಿತಕ್ಕಂಥವ್ರಾಗಿರ್ಬೋದು, ಎಲ್ಲನೂ ಕೂಡ ಒಬ್ಬ ಗಾರ್ಡ್ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿನೂ ಕೂಡ ಇವತ್ತು ನನ್ನ ಕುಲದೇವರಾಗಿರ್ತಕ್ಕಂಥ ಶಿವಶರಣ ಮಾದಾರ ಚೆನ್ನಯ್ಯನವರ ಜಯಂತಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡೋ ಮುಖಾಂತರ, ಅಣ್ಣಾಜಿ ನೀವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಸ್ವಾಭಿಮಾನದ ಕುಲದೇವರಾಗಿರ್ತಕ್ಕಂಥ ಶಿವಶರಣ ಮಾದಾರ ಚೆನ್ನಯ್ಯನ ಜಯಂತಿಯನ್ನು ಯಾವುದೇ ಕಾರಣಕ್ಕೂ ಚಂದಾಪಟ್ಟಿ ಕೇಳದೆ ಸ್ವತಃ ಸ್ವಾಭಿಮಾನದಿಂದ ನಮ್ಮೆಲ್ಲರೂ ಕೂಡ ಸಮಾಜದವರು ಎಲ್ಲರೂ ಕೂಡ್ಕೊಂಡು ಕೂಲಿ ನಾಲಿ ಎಲ್ಲರೂ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ್ಕೊಂಡು ಈ ಜಯಂತಿಯನ್ನು ಆಚರಣೆ ಮಾಡೋಣ, ಇದಕ್ಕೆ ನಮ್ಮ ಬೆಂಬಲ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಅದಕ್ಕೆ ನನಗೆ ಭಾಳ ತುಂಬ ಸಂತೋಷ ಆಗಿದೆ. ಯಾಕಂತೇಳಂದರೆ ಈ ನನ್ನ ಸಮಾಜದಲ್ಲಿರ್ತಕ್ಕಂಥ ಸ್ವಾಭಿಮಾನ ನಾನು ಎಂದಿಗೂ ಕೂಡ ಮರೆಯುವಂತಿಲ್ಲ. ಅದಕ್ಕೆ ಅದರ ಜೊತೆ ಜೊತೆಗೆ ಒಂದು ನಿರ್ಣಯ ಮಾಡಿದ್ದೀವಿ. ಈ ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಏನು ಕಲಬುರಗಿ ಜಿಲ್ಲೆಯ ಮಾದಿಗ ಸಂಘಟನೆಗಳ ಒಕ್ಕೂಟ ಅಂತಕ್ಕಂಥದ್ದನ್ನು ಒಂದು ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಈಗ ಆ ಒಕ್ಕೂಟದ ವತಿಯಿಂದ ಏನು ಕಲಬುರಗಿಯಲ್ಲಿ ನಮ್ಮ ಸಮಾಜದ ಬಂಧುಗಳು ಏನು ವಿದ್ಯಾರ್ಥಿಗಳಾಗಿದ್ದಾರೆ, ಭಾಳಷ್ಟು ಅನಾನುಕೂಲ ಇಲ್ಲ, ಅವರೆಲ್ಲರಿಗೂ ಕೂಡ ಸಮಾಜದ ವತಿಯಿಂದ ಅವರಿಗೆ ಒಂದು ವೇದಿಕೆಯನ್ನು ನಿರೂಪಿಸಬೇಕು, ಅವರು ವಿದ್ಯಾಭ್ಯಾಸದಲ್ಲಿ ಅವ್ರಿಗೆ ಸಹಕಾರ ನೀಡಬೇಕು ಅಂತಕ್ಕಂಥದ್ರಿಂದ ಈ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿದ್ದೀವಿ. ಬರುವಂಥ ದಿನಗಳಲ್ಲಿ ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ನನ್ನ ಸಮಾಜದ ವಿಚಾರವಂತ ವಿದ್ಯಾವಂತರು ಎಲ್ಲರಲ್ಲೂ ಕೂಡ ಮನವಿ ಮಾಡಿಕೊಂಡಿದ್ದೀನಿ. ಎಲ್ಲರೂ ಕೂಡಿಕೊಂಡು ಈ ಸಮಾಜದಲ್ಲಿ ಆಗ್ತಕ್ಕಂಥ ಏನೇ ವಿಷಯಗಳಿರ್ಬೋದು, ಸಮಾಜಕ್ಕೆ ಏನಾದರೂ ಕೂಡ ಕೊಡುಗೆ ಕೊಡ್ತಕ್ಕಂಥ ವಿದ್ಯಾರ್ಥಿಗಳನ್ನು ಓದಿಸ್ತಕ್ಕಂಥದ್ದು, ಅವರಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ಎಲ್ಲರೂ ಕೂಡಿಕೊಂಡು ಮಾಡೋಣ ಅಂತಕ್ಕಂಥ ಮನವಿಯನ್ನು ಮಾಡಿದ್ದೀನಿ. ಅದಕ್ಕೆಲ್ಲರೂ ಕೂಡ ಸಹಕಾರದಿಂದ ಒಪ್ಪಿದ್ದಾರೆ. ಬರುವಂಥ ದಿನಗಳಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಒಂದು ಆಂದೋಲನವನ್ನು ಮಾಡ್ತಾಯಿದ್ದೀವಿ. ಏನು ಆಂದೋಲನ ಅಂತೇಳಂತಂದರೆ, ಯಾರ್ಯಾರು ನಮ್ಮ ಸರ್ಕಾರಿ ನೌಕರಿದ್ದಾರೆ, ಯಾರ್ಯಾರು ಅನುಕೂಲಸ್ಥರಿದ್ದಾರೆ, ಅವರೆಲ್ಲರೂ ಕೂಡ ಪ್ರತಿ ತಿಂಗಳಿಗೊಮ್ಮೆ ನಮ್ಮ ಸಮಾಜಕ್ಕೆ 100 ರೂಪಾಯಿ ಕೊಡುಗೆಗಳನ್ನು ಕೊಡಬೇಕು. ಈ ಕಲಬುರಗಿ ಜಿಲ್ಲೆಯಲ್ಲಿ ಕನಿಷ್ಠ 2 ಲಕ್ಷಕ್ಕೂ ಮೇಲ್ಪಟ್ಟ ನಾವು ಖಾಲಿ ಮತದಾರರಿದ್ದೀವಿ. ಆ ಒಂದು ಉದ್ದೇಶದಿಂದ ಈ ಒಂದು ದೊಡ್ಡ ಪ್ರಮಾಣದ ಸಂಘಟನೆಯನ್ನು ಕಟ್ಟೋಣ ಅಂತಕ್ಕಂಥದ್ದಕ್ಕೆಲ್ಲರೂ ಸಹಕಾರ ಕೊಡ್ತಿದ್ದಾರೆ. ಅದಕ್ಕೆ ನಾನೆಲ್ಲರಿಗೂ ಕೂಡ ಆಭಾರಿಯಾಗಿದ್ದೇನೆ, ಅವರ ಗೌರವಿಸ್ತೀನಿ. ಅದಕ್ಕೆ ಈ ಜಯಂತ್ಯೋತ್ಸವ ಸಮಿತಿ ಕೇವಲ ಯಾರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಜಯಂತಿಯನ್ನು ದೊಡ್ಡ ಪ್ರಮಾಣದಲ್ಲಿರ್ತಕ್ಕಂಥ ಯುವಕರು ಗುಂಪಿರ್ತಕ್ಕಂಥದ್ದು, ದುಡ್ಡು ಇರ್ತಕ್ಕಂಥವ್ರಿಗೆ ಜಯಂತಿಯ ಅಧ್ಯಕ್ಷನ ಮಾಡ್ತಕ್ಕಂಥದ್ದು ನಾವು ಸರ್ವಸಾಮಾನ್ಯ ನೋಡಿದ್ದೀವಿ. ಆದರೆ ನಮ್ಮ ಹಿರಿಯನಾಗಿರ್ತಕ್ಕಂಥ ರುಕ್ಕಪ್ಪ ಕಾಂಬ್ಳೆ ಸುಮಾರು 25 ವರ್ಷಗಳ ಹಿಂದಿಲೂ ಕೂಡ ಕಾಲಿನಲ್ಲಿ ಚಪ್ಪಲಿ ಇಲ್ಲದೆ ನಮ್ಮ ಶಿವಶರಣ ಮಾದಾರ ಚೆನ್ನಯ್ಯನವರ ಬಗ್ಗೆ ಪ್ರಚಾರ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಕಿಶದಲ್ಲಿ ಅವರಿಗೆ ಒಂದೊಂದು ಸರ್ತಿ 500 ರೂಪಾಯಿ ಕೂಡ ಸಹ ಇರಲ್ಲ. ಅಂತಂಥ ಒಬ್ಬ ವ್ಯಕ್ತಿಗೆ ಇವತ್ತು ನಾವೆಲ್ಲರೂ ಕೂಡಿಕೊಂಡು ಈ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಬರುವಂಥ ದಿನಗಳಲ್ಲಿ ಸ್ವಾಭಿಮಾನದಿಂದ ಇರ್ತಕ್ಕಂಥ ಪ್ರತಿಯೊಬ್ಬರನ್ನ ಒಗ್ಗಟ್ಟಾಗಿ ಮಾಡಿಕೊಳ್ಳೋ ಮುಖಾಂತರ ನಮ್ಮ ಸಮಾಜದ ಏಳಿಗೆಗಾಗಿ ನಾವೆಲ್ಲರೂ ಕೂಡ ಬದುಕ್ತೀವಿ, ಬಾಳೋಣ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಅದರ ಜೊತೆಗೆ ನಾವು ಮಾದಿಗ ಸಮಾಜದವರು ನನ್ನ ಸಮಾಜವನ್ನು ನಾವು ಪ್ರೀತಿಸ್ತೀವಿ. ಇನ್ನೊಂದು ಸಮಾಜವನ್ನು, ಯಾವುದೇ ಸಮಾಜ ಇದ್ರೂ ಆ ಸಮಾಜವನ್ನು ಗೌರವಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಇವತ್ತು ನಾವು ಲಿಂಗಾಯತ ಸಮಾಜವನ್ನು ನಾವು ಅತಿ ಹೆಚ್ಚಿಗೆ ಯಾಕೆ ಪ್ರೀತಿಸ್ತೀವಪ್ಪ ಅಂತೇಳಿದ್ರೆ, ನಮ್ಮ ಇಡೀ ಈ ಒಂದು ಸಮಾಜದಲ್ಲಿ ಜಾತಿ ಭೇದ ಹೋಗಲಿ ಅಂತಕ್ಕಂಥ ಉದ್ದೇಶದಿಂದ ಜಗಜ್ಯೋತಿ ಬಸವಣ್ಣ, ಇಡೀ ಜಗತ್ತೇ ಅವರಿಗೆ ಜಗಜ್ಯೋತಿ ಬಸವಣ್ಣ ಅಂದಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ನಾನು ಯಾರ ಮಗಪ್ಪ ಅಂತೇಳಂದ್ರೆ ನಾನು ಶಿವಶರಣ ಮಾದಿಗ, ಶಿವಶರಣ ಮಾದಾರ ಚೆನ್ನಯ್ಯನ ಮಗ ಅಂತೇಳಿ ಹೇಳುವ ಮುಖಾಂತರ ಈ ಸಮಾಜದಲ್ಲಿ ಜಾತಿ ಭೇದ ಹೋಗಲಾಡಿಸಲು ಒಂದು ಹೆಜ್ಜೆ ಮುಂದಿಟ್ಟಿರ್ತಕ್ಕಂಥ ಒಬ್ಬ ಏನು ಬಸವಣ್ಣ ಅದರ ಅವರ ಹಾದಿಯಲ್ಲಿ ನಾವು ಎಲ್ಲರೂ ಕೂಡ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೆಯುವ ಮುಖಾಂತರ ಏನು ಮಹಾಪುರುಷರೇನು ಕನಸು ಕಂಡಿದ್ರು, ಆ ಕನಸಿನ ನಡಿಗೆ ನಾವೆಲ್ಲರೂ ಕೂಡ ಮಾದಿಗ ಸಮಾಜದವ್ರು ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ.
ನಮ್ಮ ಸಮಾಜದ, ಮಾದಿಗ ಸಮಾಜದ ಒಬ್ಬ ದೇವರಂತೆ ನಾವು ಪೂಜಿಸುತ್ತೇವೆ. ಮಾದಾರ ಚೆನ್ನಯ್ಯವರ 975ನೇ ಜಯಂತ್ಯೋತ್ಸವ. ಈ ಒಂದು ಜಯಂತ್ಯೋತ್ಸವ ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ ಇವತ್ತು 5 ಗಂಟೆ ಆದರೂ ಕೂಡ ಕಾರ್ಯಕ್ರಮ ಇನ್ನೂ ಕೂಡ ನಡೀತಾ ಇದೆ. ಸಮಾಜ ತುಂಬ ಬಲಿಷ್ಠವಾಗಿದೆ ಕಾಣಿಸ್ತಾ ಇದೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಸುಮಾರು ನಮ್ಮ ತಂದೆಯವರ ಕಾಲದಾಗ ಜಿ ರಾಮಕೃಷ್ಣ ಅವರು ಜಯಂತಿಯನ್ನು ಮಾಡಿದ್ರು, ಬಾಬು ಜಗಜೀವನ್ ರಾಮ್ ಜಯಂತಿ 94ರಲ್ಲಿ. ಅವತ್ತಿಂದ ಇಲ್ಲಿವರೆಗೂ ಕೂಡ ನಮ್ಮ ಸಮಾಜ ಈ ಮಟ್ಟಕ್ಕೆ ಬರಬೇಕಂತಂದರೆ ನಮ್ಮ ಸಮಾಜದ ಎಲ್ಲ ಹಿರಿಯರು, ನಮ್ಮ ತಂದೆ ಆದರಂಥ ಜಿ ರಾಮಕೃಷ್ಣ ಅವರು ಇಲ್ಲಿವರೆಗೂ ಈ ಸಮಾಜವನ್ನು ತಂದು ಇಲ್ಲಿಗೆ ಮುಟ್ಟಿಸಿದ್ದಾರೆ. ಈ ಒಂದು ಸಮಾಜದ ಜವಾಬ್ದಾರಿ, ಈ ಒಂದು ಸಮಾಜದ ಮುಂದೆ ತಗೊಂಡೋಗುವ ಜವಾಬ್ದಾರಿ ನಮ್ಮ ವೇದಿಕೆ ಮೇಲೆ ಕೂತಂಥ ಹಾಗೂ ನಮ್ಮೆಲ್ಲರ ಮೇಲೆ ಕೂಡ ಇದೆ. ನಾವೆಲ್ಲ ಸಮಾಜನ ಮುಂದೆ ತಗೊಂಡು ಹೋಗ್ತೀವಿ. ಅದೇ ರೀತಿ ಈ ಒಂದು ಜಯಂತಿ ಉತ್ಸವ ಕಾರ್ಯಕ್ರಮಕ್ಕೆ ಹಲವಾರು ಕೂಡ ನಾಯಕರು, ರಾಜಕೀಯ ನಾಯಕರು ಕೂಡ ಬಂದಿದ್ದರು. ತಿಪ್ಪಣ್ಣಪ್ಪ ಕಮಕನೂರು ಸಾಹೇಬರಾಗಿರ್ಬೋದು, ಸುಶೀಲ್ ನಮೋಶಿ ಅವರಾಗಿರ್ಬೋದು, ಸುಲ್ಪುಲ್ ಮಠದ ಅಪ್ಪವರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದರೆ ಈ ಸಮಾಜದ ಪರವಾಗಿ, ವಿಜಯಕುಮಾರ್ ಪರವಾಗಿ ನಾವೆಲ್ಲರೂ ಕೂಡ ನಿಮಗೆ ಧನ್ಯವಾದ ಹೇಳ್ತೀನಿ. ಮತ್ತೆ ಬರ್ತಕ್ಕಂಥ ಇದೇ ಥರ ಜಯಂತಿಗಳ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಅಪ್ಪವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ ಅಂತ ಹೇಳಿ.